ಮಳೆಯಿಂದ ನಿತ್ರಾಣಗೊಂಡಿದ್ದ ವೃದ್ಧೆಯನ್ನ ರಕ್ಷಿಸಿದ ಪೊಲೀಸರು. ವೃದ್ಧೆಯನ್ನ ಆಸ್ಪತ್ರೆಗೆ ದಾಖಲಿಸಿ ಪೊಲೀಸರು ಚಿಕಿತ್ಸೆ ಕೊಡಿಸಿದ್ದಾರೆ. ಈ ಘಟನೆ ನಡೆದಿರುವುದು ಹಾಸನ ಜಿಲ್ಲೆಯ sakaleshpur ಪಟ್ಟಣದಲ್ಲಿ. ಹಾಸನ ತಾಲೂಕಿನ ಹಂಚಿಹಳ್ಳಿ ಗ್ರಾಮದ ಕಾಮಾಕ್ಷಿ ನಿತ್ರಾಣಗೊಂಡಿದ್ದ ವೃದ್ಧೆ ಮನೆ ಬಿಟ್ಟು ಬಂದು ಕಳೆದ ಮೂರು ದಿನಗಳಿಂದ sakaleshpur ಪಟ್ಟಣದಲ್ಲಿ ಭಿಕ್ಷೆಯನ್ನ ಬೇಡ್ತಾ ಇದ್ಲು. ರಾತ್ರಿ ವೇಳೆ ಅಂಗಡಿ ಮುಂಭಾಗದಲ್ಲಿ ಈ ಕಾಮಾಕ್ಷಿ ಮಲಗ್ತಾ ಇದ್ಲು. ಮಳೆ ಚಳಿ ತಾಳಲಾರದೆ ಆಜಾದ್ ರಸ್ತೆಯ ಅಂಗಡಿಯೊಂದರ ಮುಂಭಾಗದಲ್ಲಿ ಕಾಮಾಕ್ಷಿ ಎನ್ನುವ ವೃದ್ಧ ಮಹಿಳೆ ಅಸ್ವಸ್ಥಗೊಂಡಿದ್ರು. ಪೊಲೀಸರಿಗೆ ಈ ಮಾಹಿತಿಯನ್ನ ಸ್ಥಳೀಯರು ನೀಡಿದ್ರು. ಸ್ಥಳಕ್ಕೆ ಆಗಮಿಸಿ ಒನ್ not eight ಆಂಬ್ಯುಲೆನ್ಸ್ನಲ್ಲಿ ವೃದ್ಧೆಯನ್ನು ಆಸ್ಪತ್ರೆಗೆ ದಾಖಲಿಸಿ ಪೊಲೀಸರು ಮಾನವೀಯತೆಯನ್ನ ಮೆರೆದಿದ್ದಾರೆ.
ಯಾರು ಗೊತ್ತಿಲ್ಲ. ಗೊತ್ತಿಲ್ಲ. ಅವರು ಎಲ್ಲ ತಲೂ ನಿಲ್ತಾ ಇದ್ರು, ರೋಡಲ್ಲೆಲ್ಲ ಇರ್ತಾ ಇದ್ರು, ಅಲ್ಲೆಲ್ಲ ಕೂತ್ಕೊಳ್ತಾ ಇದ್ರು.